Hello, ನಮಸ್ಕಾರ, welcome to Preity's Silks. Pochampally, ikat Pochampally pure silk sarees restock ಮಾಡಿದ್ದೀವಿ ಮತ್ತೆ ಇನ್ನೊಂದ್ಸತಿ. ಸೊ ಬಂದಿದ್ದೆಲ್ಲ ಸ್ಟಾಕ್ ಖಾಲಿ ಆಗಿತ್ತು, ಇನ್ನೊಂದ್ಸರಿ ರೀಸ್ಟಾಕ್ ಮಾಡಿದ್ದೀವಿ. 8540 ರೂಪಾಯಿ, 8540 ಆಗುತ್ತೆ. Pure silk saree, silk mark certification ಸಿಗೋ ಅಂಥದ್ದು. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ನಿಮ್ಮ ಸ್ಯಾರಿ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. So first saree, wow, Christmas time ಇವಾಗ. ಸೊ ಕ್ರಿಸ್ಮಸ್ ಕಲರ್ಸ್ ಬಂದಿದೆ, ಸೂಪರ್ ಆಗಿದೆ. ವೈಟ್ಗೆ ರೆಡ್ ಕಲರ್ ಕಾಂಟ್ರಾಸ್ಟ್, ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಸೂಪರ್ ಆಗಿದೆ ಕಲರ್. ಏನ್ ಬ್ಯೂಟಿಫುಲ್ ಇದೆ ನೋಡಿ. ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್. 8540, 8540 ರೂಪಾಯಿ ಆಗುತ್ತೆ. ಸೊ ಸೆಕೆಂಡ್ ಕಲರ್ ಬಂದು ಗ್ರೀನ್ಗೆ, ಪರ್ಪಲ್ಗೆ ಗ್ರೀನ್ ಕಲರ್. ಇದು ಅಷ್ಟೇ ಬ್ರೈಟ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಸೊ ಈ ರೀತಿ ಬರುತ್ತೆ, purple and green colour contrast, green colour pallu. ಇದು ಬ್ಲೌಸ್. 8540 ಆಗುತ್ತೆ. ಸೊ ನೆಕ್ಸ್ಟ್ ಪೇಸ್ಟಲ್ದು, ಪೇಸ್ಟಲ್ ಲೈಟ್ ಗ್ರೀನ್ಗೆ ಲೈಟ್ ಲ್ಯಾವೆಂಡರ್ ಕಲರ್. ಯುನೀಕ್ ಆಗಿದೆ ಕಲರ್ ಕಾಂಬಿನೇಷನ್, ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಕಾಣ್ತಾ ಇದೆ. ಇದು ಸೆರಗು, ಇದು blouse. 8540. So next one green colour, ಗ್ರೀನ್ಗೆ navy blue colour. So ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಸ್ಯಾರೀಸ್ ಇದೆಲ್ಲ. ರಿಚ್ ಪಲ್ಲು ಕೂಡ ಇದೆ. ಇದು ಬ್ಲೌಸ್ 8. ಸೊ ಇದು ಪರ್ಪಲ್ ಕಲರ್, ಪರ್ಪಲ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. 8540 ರೂಪಾಯಿ ಇದೆಲ್ಲ. ಪ್ಯೂರ್ ಪೋಚಂಪಲ್ಲಿ, ಇಕ್ಕತ್ ಪೋಚಂಪಲ್ಲಿ ಸಿಲ್ಕ್ ಸ್ಯಾರೀಸ್. ಇದು ಸೆರಗು, ಇದು ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಲೈಟ್ ಪಿಂಕ್ಗೆ ಲೀಫ್ ಗ್ರೀನ್ ಕಲರ್. ಎಲ್ಲ ಯುನೀಕ್ ಕಲರ್ಸ್ ಬಂದಿದೆ ಈ ಸತಿ, ಬ್ಯೂಟಿಫುಲ್ ಆಗಿರೋದು ಕೂಡ. ಸೊ ಈ ತರ ಲೀಫ್ ಗ್ರೀನ್ ಸೆರಗು, ಲೀಫ್ ಗ್ರೀನ್ ಬ್ಲೌಸ್ ಬರುತ್ತೆ. And next one, wow, orange ಅಂದ್ರೆ ವಾವ್ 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 ಅನ್ನೋದೇ ಆಗೋಗತ್ತೆ. ಸೊ ಆರೆಂಜ್ಗೆ ಗ್ರೇ ಕಲರ್ ಕಾಂಟ್ರಾಸ್ಟ್, ತುಂಬಾನೇ ಯುನೀಕ್ ಕಲರ್ ಕಾಂಬಿನೇಷನ್ ಇದು. ಇಷ್ಟು ದಿನ ಬಂದೇ ಇಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ ಆರೆಂಜ್ಗೆ ಗ್ರೇ ಕಲರ್. ಸೊ ಇದು ಬ್ಲೌಸ್ ಬರುತ್ತೆ. White purple, super hit colour combination. So ಈ ತರ ಇದೆ. ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. White and purple colour, ikat Pochampally. So ಇದು ಸೆರಗು, ಇದು ಬ್ಲೌಸ್.
ನೆಕ್ಸ್ಟ್ ಗ್ರೀನ್ ಅಲ್ಲಿ ಇನ್ನೊಂದು ಶೇಡ್ ಇದೆ, ಗ್ರೀನ್ಗೆ ಲ್ಯಾವೆಂಡರ್. ಇದು ಅಷ್ಟೇ ತುಂಬಾ ರೇರ್ ಕಲರ್ ಕಾಂಬಿನೇಷನ್. ಗ್ರೀನ್ಗೆ ಪಿಂಕ್ ನೋಡಿದೀವಿ, ಗ್ರೀನ್ಗೆ ರೆಡ್ ನೋಡಿದೀವಿ, ಗ್ರೀನ್ಗೆ ಬ್ಲೂ ನೋಡಿದೀವಿ, ಗ್ರೀನ್ಗೆ ಬ್ಲಾಕ್ ನೋಡಿದೀವಿ. ಗ್ರೀನ್ಗೆ ಲ್ಯಾವೆಂಡರ್ ಫಸ್ಟ್ ಟೈಮ್ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರ ಸಿಗತ್ತೆ ಇದು. ಸೊ ಇದು ಸೆರಗು, ಇದು blouse. And the next one is lemon yellow color. Lemon yellow ಇದು ಡಬಲ್ ಶೇಡ್ ಇದೆ ಇದರಲ್ಲಿ, dual border contrast, pink navy blue colour. So navy blue colour ಸೆರಗು, ನೆವಿ ಬ್ಲೂ ಕಲರ್ ಬ್ಲೌಸ್ ಬರುತ್ತೆ. ₹8,540. ನೆಕ್ಸ್ಟ್ ಬ್ಲೂ, ಲೈಟ್ ಬ್ಲೂಗೆ ನೆವಿ ಬ್ಲೂ ಕಲರ್ ಕಾಂಟ್ರಾಸ್ಟ್. ಇದು traditional colour, but body design ಮಾತ್ರ ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಬಾಡಿ ಡಿಸೈನ್. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಇನ್ನೊಂದು ಯುನೀಕ್ ಶೇಡ್ ಇದೆ, ಸೂಪರ್ ಆಗಿರೋ ಅಂಥದ್ದು. ಇದೆಲ್ಲ ನಿಮಗೆ ಸಿಂಗಲ್ ಪೀಸಸ್ ಬರೋದು. ದಯವಿಟ್ಟು ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕಿಂಗ್ ಮಾಡ್ಕೊಳ್ಳಿ. ಈ ಪೀಸಸ್ ಎಲ್ಲ ರಿಪೀಟ್ ಆಗಲ್ಲ ನಿಮಗೆ. ತುಂಬಾ rare colour combinations. Light sea green, aqua ಗ್ರೀನ್ಗೆ grey colour ತುಂಬಾ ಯುನೀಕ್ ಆಗಿದೆ. ಈ ಕಲರ್ ಕಾಂಟ್ರಾಸ್ಟ್ ಕೂಡ ನಾನು ಇದುವರೆಗೂ ಯಾವ ಸಿಲ್ಕ್ ಸ್ಯಾರೀಸ್ ಅಲ್ಲೂ ನೋಡಿಲ್ಲ, ಫಸ್ಟ್ ಟೈಮ್ ಬಂದಿದೆ ಇದು ಕೂಡ. And next one is white and pink, royal combination. Border ನೋಡಿ, ಇದು ಏನ್ ಬ್ಯೂಟಿಫುಲ್ ಇದೆ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ರಿಚ್ ಪಲ್ಲು ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ. ವಾವ್, ಇದು ಅಷ್ಟೇ ನೋಡಿ ಏನ್ ಸಖತ್ತಾಗಿದೆ. ಬ್ಲೌಸ್ಗೆ ಸೂಪರ್ ಆಗಿ ಕಾಣ್ತಿದೆ ಅದು. So next one is brownish wine, ₹8,540. ಅದಕ್ಕೆ ಆರೆಂಜ್ ಕಲರ್ ಕಾಂಟ್ರಾಸ್ಟ್ ಬಾರ್ಡರ್ ಅಲ್ಲಿ ಟೆಂಪಲ್ ಬಾರ್ಡರ್ ಕೂಡ ಇದೆ, ಎರಡು ಕಡೆಗೂ ಟಿಶ್ಯೂ ಬಾರ್ಡರ್. ಪಲ್ಲು ಬಂದು ಆರೆಂಜಿಶ್ ಪಿಂಕ್ ಪಲ್ಲು, orangish pink blouse. So next one white and lavender. ಇದು ಕೂಡ ಫಸ್ಟ್ ಟೈಮ್ ಬಂದಿದೆ ಈ ಕಲರ್ ಕಾಂಬಿನೇಷನ್. ಇದುವರೆಗೂ ಯಾವ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಯಾವ ಸೀರೆಗಳಲ್ಲೂ ನಾನು ನೋಡಿಲ್ಲ. ವೈಟ್ಗೆ ಲ್ಯಾವೆಂಡರ್ ಕಲರ್, ಇದು ಅಷ್ಟೇ ತುಂಬಾ ರೇರ್ ಆಗಿ ಬರೋ ಕಲರ್ ಕಾಂಟ್ರಾಸ್ಟ್. ಇದು ಸೆರಗು, ಇದು blouse. And next one yellow and navy blue. ಇದು ಅಷ್ಟೇ ನಿಮಗೆ ಡಬಲ್ ಕಾಂಟ್ರಾಸ್ಟ್ ಬರುತ್ತೆ, ಗ್ರೀನ್ ಅಂಡ್ ಬ್ಲೂ ಕಾಂಟ್ರಾಸ್ಟ್ ಬರುತ್ತೆ. ಸೊ ಯೆಲ್ಲೋ, ಮ್ಯಾಂಗೋ ಯೆಲ್ಲೋಗೆ ಮೇಲೆ ಚಿಕ್ಕ ಬಾರ್ಡರ್, ರಿಚ್ ಪಲ್ಲು, ನೆವಿ ಬ್ಲೂ ಅಲ್ಲಿ ಇಕತ್ ಪೋಚಂಪಲ್ಲಿ ಇದು ಬ್ಲೌಸ್ ಇದು. ಸೊ ನೋಡಿದ್ರಲ್ಲ ಇದುವರೆಗೂ, ಸೂಪರ್ ಆಗಿದೆ. ಒಂದೇ ಒಂದು ಸಾರಿ ಹಾಕಿ ತೋರಿಸ್ತೀನಿ ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಸೂಪರ್ ಇಷ್ಟ ಆಯ್ತು, ಯಾಕಂದ್ರೆ ಸಾರೀಸ್ ತುಂಬಾ ಲೈಟ್ ವೆಯ್ಟ್ ಆಗಿದೆ ಒಂದು, ಎರಡನೇದು ಸಾಫ್ಟ್ ಇದೆ, ಈಸಿಯಾಗಿ ಡ್ರೇಪ್ ಮಾಡ್ಬೋದು, ಮೂರನೇದು ಪ್ಯೂರ್ ಸಿಲ್ಕ್ ಇರೋದ್ರಿಂದ ನಾವು ಸಮ್ಮರಲ್ಲಾಗ್ಲಿ ವಿಂಟರ್ ಆಗಲಿ ಯಾವ ಸೀಸನ್ ಇದ್ರೂ ಪ್ಯೂರ್ ಸಿಲ್ಕ್ ವೇರ್ ಮಾಡಿದ್ರೆ ನಮ್ಮ ಬಾಡಿಗೆ ಅದು ಅಷ್ಟು ಚೆನ್ನಾಗಿ ಸೂಟ್ ಆಗುತ್ತೆ. ನೀವು ಸಮ್ಮರಲ್ಲಾದ್ರೂ ವೇರ್ ಮಾಡಿ, ವಿಂಟರ್ ವೇರ್ ಮಾಡಿ, ಯಾವಾಗ ವೇರ್ ಮಾಡಿದ್ರು ಅಷ್ಟು ಚೆನ್ನಾಗಿರುತ್ತೆ, ಕಂಫರ್ಟಬಲ್, ಸೂಪರ್ ಕಂಫರ್ಟಬಲ್ ಅಂತ ಹೇಳಿ. ಸೊ ಇದು ಸೆರಗು. ಸೀರೆ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಎಷ್ಟೊಂದು ರೇರ್ ಕಲರ್ ಕಾಂಬಿನೇಷನ್ಸ್ ಬಂದಿದೆ. ಅಂತ ಸೀರೆಗಳೆಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಬರೋ ಅಂಥದ್ದು. ಸೊ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಆ ಫೇವ್ರೆಟ್ ಕಲರ್ ಕಾಂಬಿನೇಷನ್ ನಿಮ್ಮ ವಾರ್ಡ್ರೋಬ್ಗಳಲ್ಲಿ ಒಂದಿಟ್ಕೋಬಹುದು. ನಮಸ್ಕಾರ.